ಸ್ನೇಹಿತರೆ, ಹಿಂದೂ ಧರ್ಮದ ಶಾಸ್ತ್ರದಲ್ಲಿ ಗರ್ಭಿಣಿ ಮಹಿಳೆಯರು ಪೂಜೆ ಪುನಸ್ಕಾರ ಮಾಡುವ ವಿಚಾರದಲ್ಲಿ ಯಾವುದೇ ನಿಬಂಧನೆಗಳನ್ನು ಹಾಕಿಕೊಂಡಿಲ್ಲ. ಅವರು ಕೂಡ ನಮ್ಮಂತೆ ದೇವರ ಪೂಜೆಯನ್ನು ಮಾಡಬಹುದು, ಮಂತ್ರಗಳನ್ನು ಪಠಿಸಬಹುದು. ತಾಯಿ ಮಾಡುವ ಕೆಟ್ಟ ಅಥವಾ ಒಳ್ಳೆಯ ಕೆಲಸ ತಾಯಿ ಮಾತ್ರವಲ್ಲ, ಮಗುವಿನ ಮೇಲೂ ಪರಿಣಾಮ ಬೀರುತ್ತೆ. ತಾಯಿ ಒಳ್ಳೆಯ ಕೆಲಸಗಳನ್ನು ಮಾಡಿದಾಗ ಮಗುವಿನ ಮೇಲೆ ಧನಾತ್ಮಕ ಪರಿಣಾಮ ಉಂಟಾಗುತ್ತೆ. ಗರ್ಭಾವಸ್ಥೆಯಲ್ಲಿ ಮಹಿಳೆಯು ದೇವರ ಪೂಜೆ ಮಾಡೋದ್ರಿಂದ, ದೇವರ ಧ್ಯಾನವನ್ನು ಮಾಡೋದ್ರಿಂದ ಗರ್ಭದಲ್ಲಿರುವ ಮಗು ದೈವಿಕ ಆಧ್ಯಾತ್ಮಿಕ ಪ್ರಯೋಜನ ಪಡೆಯುತ್ತೆ. ಕೆಲವೊಂದು ಪ್ರದೇಶಗಳಲ್ಲಿ ಮಹಿಳೆಯರು ಗರ್ಭಾವಸ್ಥೆಯಲ್ಲಿದ್ದಾಗ ಶಿವಲಿಂಗವನ್ನು ಪೂಜಿಸಬಾರ್ದು ಅಂತ ಹೇಳ್ತಾರೆ. ಹಾಗಾದರೆ ಇದು ನಿಜವೇ? ಮಹಿಳೆಯರು ಗರ್ಭಾವಸ್ಥೆಯಲ್ಲಿ ಶಿವಲಿಂಗವನ್ನು ಪೂಜಿಸಬಾರದೆ? ಕೆಲವೊಂದು ನಂಬಿಕೆಗಳಲ್ಲಿ ಗರ್ಭಿಣಿ ಸ್ತ್ರೀಯರು ದೇವರನ್ನೇ ಪೂಜೆ ಮಾಡಬಾರದು ಅಂತ ಹೇಳಲಾಗುತ್ತೆ. ಶಿವಲಿಂಗವನ್ನು ಕೂಡ ಸ್ಪರ್ಶಿಸಬಾರದು ಅಂತಾರೆ. ಆದರೆ ಇದು ನಿಜವಲ್ಲ ಅಂತ ಸ್ಕಂದ ಪುರಾಣ ಹೇಳುತ್ತೆ. ಹಾಗಾದರೆ ಬನ್ನಿ, ಸ್ಕಂದ ಪುರಾಣದ ಪ್ರಕಾರ ಗರ್ಭಿಣಿ ಸ್ತ್ರೀಯರು ಶಿವಪೂಜೆಯನ್ನು ಮಾಡಬಹುದಾ, ಶಿವಲಿಂಗವನ್ನು ಮುಟ್ಟಿ ಮುಟ್ಟಿ ಸ್ಪರ್ಶ ಮಾಡಬಹುದಾ, ಎಲ್ಲದರ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇವೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಸ್ಕಂದ ಪುರಾಣದ ಪ್ರಕಾರ ಗರ್ಭಾವಸ್ಥೆಯಲ್ಲಿ ಮಹಿಳೆಯರು ಶಿವಲಿಂಗವನ್ನು ಪೂಜಿಸಬಹುದು, ಶಿವಲಿಂಗವನ್ನು ಸ್ಪರ್ಶಿಸಲೂಬಹುದು. ಶಿವನಿಗೆ ಹೂವು, ಜಲಾಭಿಷೇಕಗಳಂತಹ ಪೂಜೆ ಪುನಸ್ಕಾರಗಳನ್ನು ನೆರವೇರಿಸಬಹುದು. ಈ ರೀತಿ ಶಿವಪೂಜೆಯನ್ನು ಆಕೆ ಮಾಡೋದ್ರಿಂದ ಗರ್ಭದಲ್ಲಿನ ಮಗು ಆನಂದವನ್ನು ಅನುಭವಿಸುತ್ತೆ. ಆಕೆಯ ದುಡ್ಡು ಆಕೆಯಲ್ಲಿರುವಂತಹ ಭಯ, ಮನಸ್ಸಿನಲ್ಲಿರುವಂತಹ ಆತಂಕ ಕೂಡ ಭಯ ದೂರ ಆಗುತ್ತೆ. ಗರ್ಭಾವಸ್ಥೆಯಲ್ಲಿ ಮಹಿಳೆಯರು ಶಿವನಿಗೆ ಸಮರ್ಪಿತವಾದ ಶಿವಪಂಚಾಕ್ಷರಿ ಮಂತ್ರ ಅಂದರೆ ಓಂ ನಮಃ ಶಿವಾಯವನ್ನು ಪಠಿಸಬೇಕು. ಇದರಿಂದ ಅವರ ಉತ್ತಮ ಆರೋಗ್ಯ ಸುಧಾರಿಸುತ್ತೆ, ಮಾನಸಿಕ ಶಾಂತಿ ಹೆಚ್ಚಾಗುತ್ತೆ. ಗರ್ಭಾವಸ್ಥೆಯಲ್ಲಿ ಮಹಿಳೆಯರು ದೈಹಿಕವಾಗಿ, ಮಾನಸಿಕವಾಗಿ ಹಲವಾರು ಬದಲಾವಣೆಗಳನ್ನು ಅನುಭವಿಸ್ತಾ ಇರ್ತಾರೆ. ಹೆಚ್ಚಾಗಿ ಆತಂಕ, ಒತ್ತಡಕ್ಕೆ ಒಳಗಾಗಿರ್ತಾರೆ. ಕೆಲವೊಂದು ಭಾವನಾತ್ಮಕ ಸನ್ನಿವೇಶಗಳು ಉಂಟಾಗಿರುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಮಹಿಳೆಯರು ಶಿವಲಿಂಗವನ್ನು ಪೂಜಿಸಬೇಕು. ಇದು ಮಾನಸಿಕ ಶಾಂತಿಯನ್ನು ಹೆಚ್ಚಿಸಿಕೊಳ್ಳಲು ಸಹಾಯ ಮಾಡುತ್ತೆ. ಮನಸ್ಸಿನಲ್ಲಿ ಉಂಟಾಗುವ ಆತಂಕಗಳು ದೂರ ಆಗುವಂತೆ ಮಾಡಿ ಭಾವನಾತ್ಮಕವಾಗಿ ಸದೃಢವಾಗುವಂತೆ ಮಾಡುತ್ತೆ. ಗರ್ಭಾವಸ್ಥೆಯಲ್ಲಿ ಮಹಿಳೆಯರು ಶಿವಲಿಂಗವನ್ನು ಪೂಜೆ ಮಾಡೋದ್ರಿಂದ ಅವರ ಮೇಲೆ ನಕಾರಾತ್ಮಕ ಶಕ್ತಿ ಯಾವುದೇ ಪರಿಣಾಮವನ್ನು ಉಂಟು ಮಾಡಲು ಸಾಧ್ಯವಾಗುವುದಿಲ್ಲ. ಮಗು ಕೂಡ ಎಲ್ಲ ರೀತಿಯ ನಕಾರಾತ್ಮಕತೆಯಿಂದ, ಗ್ರಹ ದೋಷಗಳಿಂದ ಪರಿಹಾರ ಪಡೆದುಕೊಂಡು ಉತ್ತಮವಾಗಿ ಬೆಳವಣಿಗೆ ಆಗುತ್ತೆ. ಈ ಸಮಯದಲ್ಲಿ ಶಿವಲಿಂಗವನ್ನು ಪೂಜಿಸುವುದು ಕೇವಲ ತಾಯಿ ಮಾತ್ರವಲ್ಲದೆ ಗರ್ಭದಲ್ಲಿನ ಮಗುವಿನ ಮೇಲೆ ಶುಭ ಪರಿಣಾಮವನ್ನೇ ಉಂಟು ಮಾಡುತ್ತೆ.
ಗರ್ಭಿಣಿಯರು ಶಿವಲಿಂಗವನ್ನು ಹೇಗೆ ಪೂಜಿಸಬೇಕು ಅನ್ನೋದು ಹಲವರಲ್ಲಿ ಗೊಂದಲ ಇರುತ್ತೆ. ಗರ್ಭಾವಸ್ಥೆಯಲ್ಲಿ ಮಹಿಳೆಯರು ದೀರ್ಘಕಾಲದವರೆಗೆ ನಿಂತುಕೊಂಡೇ ಶಿವಪೂಜೆಯನ್ನು ಮಾಡುವ ಬದಲು ಶಿವಲಿಂಗದ ಮುಂದೆ ಕುಳಿತು ಪೂಜೆಯನ್ನು ಮಾಡಬಹುದು. ನಿಮ್ಮ ಬಳಿ ಕುಳಿತುಕೊಳ್ಳಲು ಕೂಡ ಸಾಧ್ಯವಾಗದೇ ಹೋದರೂ ನಿಮಗೆ ಆರಾಮದಾಯಕವೆನ್ನಿಸುವ ಭಂಗಿಯಲ್ಲಿ ಇನ್ನಾವುದೇ ಆಸನದ ಮೇಲೆ ಕುಳಿತು ಪೂಜೆಯನ್ನು ಮಾಡಬಹುದು. ಗರ್ಭಿಣಿಯರು ನಿಯಮಿತವಾಗಿ ಶಿವಲಿಂಗಕ್ಕೆ ಜಲಾಭಿಷೇಕವನ್ನು ಮಾಡಬೇಕು. ಈ ರೀತಿ ಅವರು ನಿಯಮಿತವಾಗಿ ಜಲಾಭಿಷೇಕ ಮಾಡೋದ್ರಿಂದ ಸಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತೆ. ಶಿವನಿಗೆ ಜಲಾಭಿಷೇಕ ಮಾತ್ರವಲ್ಲ, ಕ್ಷೀರಾಭಿಷೇಕವನ್ನು ಮಾಡಬೇಕು. ಗರ್ಭಾವಸ್ಥೆಯಲ್ಲಿ ಮಹಿಳೆಯರು ಶಿವಲಿಂಗವನ್ನು ಪೂಜಿಸಬಹುದು, ಶಿವಲಿಂಗಕ್ಕೆ ಅಭಿಷೇಕವನ್ನು ಮಾಡಬಹುದು ಎಂದು ಸ್ಕಂದ ಪುರಾಣ ಉಲ್ಲೇಖಿಸಲಾಗಿದೆ. ಗರ್ಭಾವಸ್ಥೆಯಲ್ಲಿ ಮಾಡುವ ಶಿವಲಿಂಗ ಪೂಜೆ ಕೇವಲ ಗರ್ಭಿಣಿ ಮಹಿಳೆಗೆ ಮಾತ್ರವಲ್ಲದೆ ಗರ್ಭದಲ್ಲಿರುವ ಮಗುವಿಗೂ ಕೂಡ ತುಂಬಾ ಪ್ರಯೋಜನಕಾರಿ. ತಿಳ್ಕೊಂಡ್ರಲ್ಲ ಸ್ನೇಹಿತರೆ, ಗರ್ಭಿಣಿಯರು ಕೂಡ ಶಿವಪೂಜೆಯನ್ನು ಮಾಡಬಹುದು, ಸ್ಪರ್ಶಿಸಬಹುದು. ಜಲಾಭಿಷೇಕ, ಕ್ಷೀರಾಭಿಷೇಕವನ್ನು ಮಾಡಿ ಗರ್ಭದಲ್ಲಿರುವ ಮಗುವಿಗೂ ಉತ್ತಮವಾದ ಧನಾತ್ಮಕತೆಯನ್ನು ತಂದುಕೊಡಬಹುದು. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ ಮುಂದಿನ ಹೊಸ ವಿಡಿಯೋ ನೋಟಿಫಿಕೇಷನ್ಗಾಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದ.